Hello friends, welcome back to the channel Jobs Files in Kannada. Yes, ಇವತ್ತಿನ ವಿಡಿಯೋದಲ್ಲಿ ದಿ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ limited, Jamkhandi, Bagalkot ಜಿಲ್ಲೆ. ಎಸ್, ಇಲ್ಲಿರುವಂತಹ S D A computer operator, gun man, peon, watchman ಹುದ್ದೆಯ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂಥ ಜಾಬ್ನ ನೋಟಿಫಿಕೇಷನು ಮೊದಲು ನಿಮಗೆ ಬ ತಲುಪುತ್ತೆ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು ದಿ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ limited, Jamkhandi, Bagalkot ಜಿಲ್ಲೆ. ನೇಮಕಾತಿ ಪ್ರಕಟಣೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅಭ್ಯರ್ಥಿಗಳು ನಿಗದಿತ ದಿನಾಂಕದೊಳಗಡೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ಹುದ್ದೆಯ ವಿವರ ನೋಡೋದಾದರೆ, ಕಿರಿಯ ಸಹಾಯಕರು ಒಟ್ಟು ಹುದ್ದೆ ಹದಿನಾಲ್ಕು ಹುದ್ದೆ ಖಾಲಿ ಇದೆ. ವೇತನ ಶ್ರೇಣಿ ಮೂವತ್ತ್ಮೂರು ಸಾವಿರದ ನಾನ್ನೂರೈವತ್ತರಿಂದ ನಲವತ್ತೆರಡು ಸಾವಿರದ ಆರುನೂರು ತನಕ ಇದೆ. ಇನ್ನು ಗಣಕಯಂತ್ರ ನಿರ್ವಾಹಕರು ಒಟ್ಟು ನಾಲ್ಕು ಹುದ್ದೆ ಖಾಲಿ ಇದೆ. ಮೂವತ್ತ್ಮೂರು ಸಾವಿರದ ನಾನ್ನೂರೈವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ತನಕ ಇದೆ ಸಂಬಳ. ಇನ್ನು ಸಿಪಾಯಿ ಹುದ್ದೆ ಒಟ್ಟು ಹುದ್ದೆ ಖಾಲಿ ಇರುವಂಥದ್ದು ಹದಿನಾರು. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರ ತನಕ ಇದೆ. ಇನ್ನು ರಾತ್ರಿ ಕಾವಲುಗಾರರು ಒಟ್ಟು ಎಂಟು ಹುದ್ದೆ ಖಾಲಿ ಇದೆ. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದಿಂದ ನಲವತ್ತೆರಡು ಸಾವಿರ ತನಕ ಇದೆ. ಇನ್ನು ವಾಹನ ಚಾಲಕರು ಎರಡು ಹುದ್ದೆ ಖಾಲಿ ಇದೆ. ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರ ತನಕ ಇದೆ. ಇನ್ನು ಗನ್ಮ್ಯಾನು ಒಂದು ಹುದ್ದೆ ಖಾಲಿ ಇರುವಂತಹದ್ದು, ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರ ತನಕ ಇದೆ. ಇನ್ನು ವಿದ್ಯಾರ್ಹತೆ ನೋಡೋದಾದರೆ ಹುದ್ದೆಗಳ ವಿವರ: ಕಿರಿಯ ಸಹಾಯಕರು ಕನಿಷ್ಠ ಅರ್ಹತೆ ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿರಬೇಕು. ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಕಂಪ್ಯೂಟರ್ ಆಪ್ ಆಪ್ರೇಷನ್ ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ನ ಜ್ಞಾನವಿರಬೇಕು. ಮತ್ತು ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಹೊಂದಿರಬೇಕು ಮತ್ತು ಅನುಭವ ಹೊಂದಿದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ಗಣಕಯಂತ್ರ ನಿರ್ವಾಹಕರು ದ್ವಿತೀಯ ಪಿ ಯು ಸಿಯಲ್ಲಿ ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಜೊತೆಗೆ senior Kannada English type writing ಉತ್ತೀರ್ಣರಾಗಿದ್ದು ಅಥವಾ ಕಂಪ್ಯೂಟರ್ ಆಪ್ರೇಷನ್ ಮತ್ತು ಅಪ್ಲಿಕೇಶನ್ನ ಜ್ಞಾನವಿರಬೇಕು ಮತ್ತು ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು. ಅಷ್ಟೇ ಅಲ್ಲ, ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ತಾಂತ್ರಿಕ ವಿಶ್ವವಿದ್ಯಾನಿಲಯದಿಂದ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅಥವಾ computer science, information science, electronic and communication ಪದವಿಯನ್ನು ಹೊಂದಿದ ಹಾಗೂ ಅನುಭವ ಹೊಂದಿದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಇನ್ನು ಸಿಪಾಯಿ ಹುದ್ದೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ಇನ್ನು ರಾತ್ರಿ ಕಾವಲುಗಾರ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ಆದ್ಯತೆ ಮಾಜಿ ಸೈನಿಕರಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ವಾಹನ ಚಾಲಕರು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಬೇಕು. ಇನ್ನು ಕಾನೂನುಬದ್ಧ ಲಘು ವಾಹನ ಹಾಗೂ ಭಾರಿ ವಾಹನ ಚಾಲನೆ ಪರವಾನಗಿಯೊಂದಿಗೆ ಐದು ವರ್ಷದ ಅನುಭವ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಗನ್ಮ್ಯಾನ್ ಕೂಡ ಅಷ್ಟೇ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ಆದ್ಯತೆ ಮಾಜಿ ಸೈನಿಕರಿಗೆ ಆದ್ಯತೆ ನೀಡಲಾಗುವುದು ಅಂತ ತಿಳಿಸಿದ್ದಾರೆ. Age limit S C S T ಮತ್ತು ಕ್ಯಾಟಗರಿ ಒನ್ ಅವರಿಗೆ ನಲವತ್ತು ವರ್ಷ ಗರಿಷ್ಠ ಇರುತ್ತೆ. ಇನ್ನು ಹಿಂದುಳಿದ ವರ್ಗಗಳು two A two B three A three B ಅವರಿಗೆ ಮೂವತ್ತೆಂಟು ವರ್ಷ, ಸಾಮಾನ್ಯ ವರ್ಗದವರಿಗೆ ಮೂವತ್ತೈದು ವರ್ಷ. ಇನ್ನು ಮಾಜಿ ಸೈನಿಕರು ಯಾರು ಸೇನೆಯಲ್ಲಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದೀರಾ ಅಂಥವರಿಗೆ ನಲವತ್ತೈದು ವರ್ಷ ಗರಿಷ್ಠ ಏಜ್ ಲಿಮಿಟ್ ಇದೆ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ ಕಿರಿಯ ಸಹಾಯಕರ ಹಾಗೂ ಗಣಕಂತ ಯಂತ್ರ ನಿರ್ವಾಹಕರಿಗೆ ಅಂದರೆ ಅದರಲ್ಲೂ ಟು ಎ ಅಂದರೆ ಅದರ್ಸ್ ಯಾರಿದ್ದೀರಾ ಅಂಥವರಿಗೆ ಎರಡು ಸಾವಿರ ರೂಪಾಯಿ ಇರುತ್ತೆ, plus eighteen percent G S T pay ಮಾಡಬೇಕು. ಇನ್ನು S C S T category one ಅವರಿಗೆ ಸೇರಿದವರಿಗೆ ಸಾವಿರ ರೂಪಾಯಿ ಇರುತ್ತೆ, plus G S T eighteen percent pay ಮಾಡಬೇಕು. ಇನ್ನು ಸಿಪಾಯಿ ಮತ್ತು ರಾತ್ರಿ ಕಾವಲುಗಾರರು ಏನಿದ್ದೀರಾ ಅವರಿಗೆ ಹಿಂದುಳಿದ ವರ್ಗದ ಅವರಿಗೆ ಒ ಬಿ ಸಿ ಅವರಿಗೆ ಮತ್ತು ಸಾಮಾನ್ಯದವರಿಗೆ ಸೇಮು ಎರಡು ಸಾವಿರ ಪೇ ಮಾಡಲಿಕ್ಕೆ ಇರ್ತದೆ. ಇನ್ನು ಎಸ್ ಸಿ ಎಸ್ ಟಿ ಅವರಿಗೆ ಸಾವಿರ ರೂಪಾಯಿ ಇರುತ್ತೆ, plus G S T pay ಮಾಡಬೇಕು. ಇನ್ನು ವಾಹನ ಚಾಲಕರು ಮತ್ತು ಗನ್ಮ್ಯಾನ್ ಹುದ್ದೆಗಳಿಗೆ ಸಾವಿರ ರೂಪಾಯಿ ಇರುತ್ತೆ ಒ ಬಿ ಸಿ ಅವರಿಗೆ. ಇನ್ನು ಎಸ್ ಸಿ ಎಸ್ ಟಿ ಅವರಿಗೆ ಫೈವ್ ಹಂಡ್ರೆಡ್ ಇರುತ್ತೆ, plus G S T pay ಮಾಡಬೇಕಾಗತ್ತೆ. ಇನ್ನು ಕೆಲವೊಂದು ಸೂಚನೆಗಳಿದೆ. ಅದು ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮೊದಲು ಕೇರ್ಫುಲ್ಲಾಗಿ ಓದ್ಕೊಳ್ಳಿ ಈ ನಿಬಂಧನೆಗಳನ್ನು. ಅಭ್ಯರ್ಥಿಗಳು ಹುದ್ದೆಗೆ ನಿಗದಿಪದಿ ಪಡಿಸಿರುವಂತಹ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇನ್ನು ಗಣಕಯಂತ್ರ ನಿರ್ವಾಹಕ ಹುದ್ದೆಗೆ ನೀಡಲಾಗುವ ಆದ್ಯತೆಗೆ ಸಂಬಂಧಿಸಿದ ಪದವಿಯ ಎಲ್ಲ ಸೆಮಿಸ್ಟರ್ಗಳ ವರ್ಷಾನುವಾರು ಅಂಕಪಟ್ಟಿ ಪ್ರತ್ಯೇಕ ಪ್ರತ್ಯೇಕವಾಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಸ್ಪಷ್ಟವಾಗಿರುವಂತಹ ದಾಖಲೆಗಳನ್ನೇ ಅಪ್ಲೋಡ್ ಮಾಡಿ. ಒಂದು ವೇಳೆ ಅಸ್ಪಷ್ಟ ದಾಖಲೆಗಳನ್ನೇನಾದರೂ ನೀವು ಅಪ್ಲೋಡ್ ಮಾಡಿದರೆ ಅಂತಹ ಅರ್ಜಿಯನ್ನು ತಿರಸ್ಕರಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ಒಂದು ಒಂದಕ್ಕಿಂತ ಹೆಚ್ಚು ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಇದ್ದರೆ ಸಪ್ರೇಟಾಗಿ ಫೀಸ್ ಪೇ ಮಾಡಬೇಕಾಗತ್ತೆ. ಇನ್ನು ಆನ್ಲೈನ್ ಮೂಲಕನೇ ಪೇ ಮಾಡಬೇಕಾಗತ್ತೆ ಅಮೌಂಟನ್ನು. ನಿಗದಿತ ದಿನಾಂಕದೊಳಗಡೆ ಪೇ ಮಾಡಬೇಕು. ಇನ್ನು ಆಯ್ಕೆಯ ವಿಧಾನ ನೋಡೋದಾದರೆ ಲಿಖಿತ ಪರೀಕ್ಷೆ ಇರುತ್ತೆ, ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೊಳ್ತಾರೆ. ನೀವೇನು ಅಪ್ಲಿಕೇಶನ್ ಹಾಕಿದ್ದೀರಾ ಅಗತ್ಯ ದಾಖಲೆಗಳ ಆಧಾರದ ಮೇಲೆ ಅರ್ಜಿಯನ್ನು ಪರಿಗಣಿಸಿ ಅರ್ಹ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆಯ ವಿಷಯದ ಹುದ್ದೆವಾರು ವಿವರ ಈ ಕೆಳಗಡೆಂತೆ ಇರುತ್ತೆ. ಕಿರಿಯ ಸಹಾಯಕರು ಮತ್ತು ಗಣಕಯಂತ್ರ ನಿರ್ವಾಹಕರ ಹುದ್ದೆಗಳಿಗೆ ಇನ್ನೂರು ಅಂಕದ ಲಿಖಿತ ಪರೀಕ್ಷೆ ಇರುತ್ತೆ. ಕನ್ನಡ ಭಾಷೆಗೆ ಐವತ್ತು ಇರುತ್ತೆ ಮಾರ್ಕ್ಸ್. ಇನ್ನು ಸಾಮಾನ್ಯ ಇಂಗ್ಲೀಷಿಗೆ ಇಪ್ಪತ್ತೈದು ಮಾರ್ಕ್ಸು. ಇನ್ನು ಸಾಮಾನ್ಯ ಜ್ಞಾನಕ್ಕಾಗಿ ಇಪ್ಪತ್ತೈದು, ಸಹಕಾರಿ ವಿಷಯಗಳಿಗಾಗಿ ಐವತ್ತು, ಭಾರತ ಸಂವಿಧಾನಕ್ಕಾಗಿ ಇಪ್ಪತ್ತೈದು ಹಾಗೂ ಸಮಾಜಯುಕ್ತವಾದ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠೆ ವಿಷಯ ವಸ್ತುಗಳಿಗೆ ಇಪ್ಪತ್ತೈದು ಅಂಕಗಳನ್ನು ಒಳಗೊಂಡಿರುತ್ತೆ. ಇನ್ನು ಕಿರಿಯ ಸಹಾಯಕ ಹಾಗೂ ಗಣಕಯಂತ್ರ ನಿರ್ವಾಹಕ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ, ಆಯ್ಕೆಯಾದ ಒನ್ ಇಷ್ಟು ಫೈವ್ ಅಭ್ಯರ್ಥಿಗಳಿಗೆ ಇದು ಕಂಪ್ಯೂಟರು ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ. ಇನ್ನು ಸಿಪಾಯಿ ಮತ್ತು ರಾತ್ರಿ ಕಾವಲುಗಾರ, ವಾಹನ ಚಾಲಕ, ಗನ್ಮ್ಯಾನ್ ಹುದ್ದೆಗಳಿಗೆ ಅಂಕ ನೂರು ಅಂಕಗಳಿಗೆ ಲಿಖಿತ ಪರೀಕ್ಷೆ ಇದ್ದು, ಕನ್ನಡ ಭಾಷೆಗಾಗಿ ಐವತ್ತು ಅಂಕಗಳು, ಸಾಮಾನ್ಯ ಜ್ಞಾನಕ್ಕಾಗಿ ಐವತ್ತು ಅಂಕಗಳು ಒಳಗೊಂಡಿರುತ್ತೆ. ಸಂದರ್ಶನದ ವೇಳೆ ವಾಹನ ಚಾಲಕರಿಗೆ ವಾಹನ ಚಾಲನೆಯ ಪರೀಕ್ಷೆ ನಡೆಸಲಾಗುವುದು ಅಂತಿದೆ. ಈ ಎಲ್ಲ ಮೇಲಿನ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆಯಲ್ಲಿ ಏನು ಅಂಕ ಪಡ್ಕೊಂಡಿರ್ತೀರ, ಅದರ ಆಧಾರದ ಮೇಲೆ ಒನ್ ಇಷ್ಟು ಫೈವ್ ಅಭ್ಯರ್ಥಿಗಳನ್ನು ಮೆರಿಟ್ ಆಧಾರದ ಮೇಲೆ ಇಂಟರ್ವ್ಯೂಗೆ ಕರೀತಾರೆ. ಇಂಟರ್ವ್ಯೂ ಸಮಯದಲ್ಲಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟನ್ನು ತಗೊಂಡೋಗಬೇಕಾಗುತ್ತೆ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ದಿ ಜಮಖಂಡಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿರುವಂತಹ ಹುದ್ದೆಯ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ನಿಮಗೇನಾದರೂ ಆಸಕ್ತಿ ಇದ್ದು ಎಲಿಜಿಬಲ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, yes, thank you for watching.